ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ವೀಕ್ಷಕರೇ, ಎಲ್ಲ ರಾಯರ ಭಕ್ತರಿಗೂ ನನ್ನ ಚಾನಲ್ ಕಡೆಯಿಂದ ಸ್ವಾಗತ ಸುಸ್ವಾಗತ ಅನ್ನೋ ಕೋರ್ತಾ ಈ ಒಂದು ರಥೋತ್ಸವದ ವಿಡಿಯೋವನ್ನು ನಿಮ್ಮ ಮುಂದೆ ತಂದಿಡ್ತಾ ಇದ್ದೀನಿ. ಈ ರಥೋತ್ಸವದ ದಿನ ರಾಯರ ಒಂದು ಸನ್ನಿಧಾನದಲ್ಲಿ ಒಂದು ಚಮತ್ಕಾರ ನಡೆಯುತ್ತೆ ನನ್ನ ಲೈಫಲ್ಲಿ. ಅವತ್ತಿನ ದಿನ ಮೂರು ಚಮತ್ಕಾರಗಳು ನಡೆಯುತ್ತೆ. ಸೊ ಆ ಒಂದು ಮೂರು ಚಮತ್ಕಾರ ಪವಾಡಗಳಲ್ಲಿ ಒಂದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ ವೀಕ್ಷಕರೇ. ನೀವೇನು ನೋಡ್ತಾ ಇದ್ದೀರಾ, ಈಗ ಸಂಜೆ ಏಳು ಏಳು ಕಾಲಾಗಿತ್ತು ಅನ್ಸುತ್ತೆ, ರಥೋತ್ಸವ ನಡೀತಾ ಇತ್ತು. ಸೊ ಅಲ್ಲಿ ಒಂದು ಎವ್ರಿ ಡೇ ದಿನನಿತ್ಯವೂ ಅಲ್ಲಿ ಒಂದು ರಾಯರ ರಥೋತ್ಸವವನ್ನು ಮಾಡ್ತಾರೆ. ಆ ರಥೋತ್ಸವ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿರುತ್ತೆ ಆ ರಥೋತ್ಸವ. ನಾನು ನಿಮ್ಮೆಲ್ಲ ಈಗೇನು ನೋಡ್ತಾ ಇದ್ದೀರ ಹಾಗೆ ನಾನು ನೋಡ್ತಾ ವೀಡಿಯೋ ಮಾಡ್ತಾ ನಿಂತಿದ್ದೆ. ವಿಡಿಯೋ ಮಾಡ್ತಾ ಮಾಡ್ತಾ ನನಗೆ ಅನ್ನಿಸ್ತು, ನಾನು ಯಾಕೆ ಈ ತೇರನ್ನು ಎಳಿಬಾರ್ದು, ಈ ಒಂದು ರಥನ ಎಳಿಬಾರ್ದು, ಸೊ ಅದಕ್ಕೇನೋ ಟಿಕೆಟ್ ತೊಗೋಬೇಕಿತ್ತು ಅನ್ಸುತ್ತೆ, ಛೇ ಮಿಸ್ ಮಾಡಿದೆ ಅಂತ ನಾನು ಕೊರಗ್ತಾ ಇದ್ದೆ. ನೆಕ್ಸ್ಟ್ ಟೈಮ್ ಅನ್ನೋಷ್ಟರಲ್ಲಿ ನನ್ನ ರಾಯರಿಗೆ ಕೇಳಿದೆ, ನೆಕ್ಸ್ಟ್ ಟೈಮ್ ನಾನು ಶುಲ್ಕವನ್ನು ಪಡೆದೇ ನಾನು ರಥವನ್ನು ಎಳಿತೀನಿ ದೇವರೇ, ಗುರು ರಾಯರೇ ಅಂತ ಕೇಳ್ಕೊಂಡೆ. ಕೇಳ್ಕೊಂಡು ಎರಡೇ ಸೆಕೆಂಡ್ ವೀಕ್ಷಕರೇ ಒಂದು ಅದ್ಭುತ ನಡೆಯುತ್ತೆ. ಅಲ್ಲಿ ನೋಡಿ ನಾನು ಕಾಣಿಸ್ತಾ ಇದ್ದೀನಿ, ಯಾರೋ ಇಬ್ಬರು ಲೇಡೀಸ್ ಬಂದ್ಬಿಟ್ಟು, ಸರ್ ನಾನು ಟಿಕೆಟ್ ತೊಗೊಂಡಿದ್ದೀನಿ, ಬಟ್ ನಮ್ಮ ಮನೇಲಿ ಗಂಡಸರು ಯಾರೂ ಬಂದಿಲ್ಲ, ದಯವಿಟ್ಟು ನೀವು ರಥ ಎಳಿತೀರಾ, ಇಲ್ಲ ಟಿಕೆಟ್ ವೇಸ್ಟ್ ಆಗುತ್ತೆ ಅಂತ. ಇಮ್ಮಿಡಿಯೇಟ್ಲಿ ವಿದಿನ್ the seconds ಬೃಂದಾವನದ right side ಭಾಗದಲ್ಲಿ ನಾನು ಏನು ನಿಂತು ಅಂದ್ಕೊಂಡೆ, ವಿದಿನ್ ಸೆಕೆಂಡ್ಸ್ ರಾಯರು ಆ ಒಂದು ಶುಲ್ಕವನ್ನು ಕೊಟ್ಟು ಇಬ್ಬರು ಮಹಿಳೆಯರು ಆ ತಾಯಂದಿರನ್ನ ಕಳಿಸ್ತಾರೆ. ಆ ತಾಯಂದಿರು ಕೊಟ್ಟ ತಕ್ಷಣ ನನಗೆ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಆ ಶಾಕಲ್ಲಿ ನನ್ನ ಫೋನ್ ಅವ್ರಿಗೆ ಕೊಟ್ಬಿಟ್ಟು ಮೇಡಮ್ ವೀಡಿಯೋ ಮಾಡಿ ಅಂತ ಹೇಳ್ತಾ ಆ ಶುಲ್ಕವನ್ನು ತಗೊಂಡು ಶರ್ಟ್ ಬಿಚ್ಚಿ ಶರ್ಟ್ ಬಿಚ್ಚಿ ಇಮ್ಮಿಡಿಯೇಟ್ಲಿ ನಾನು ರಥವನ್ನು ಎಳೆಯೋಕೆ ಹೋಗ್ತೀನಿ. ಸೊ ಗೋವಿಂದ ಗೋವಿಂದ ಎಂಬ ನಾಮಸ್ಮರಣೆ ಜೊತೆ ಜೊತೆ ಆ ಒಂದು ಬೃಂದಾವನದ ಸುತ್ತ ಒಂದು ರಥವನ್ನು ಎಳಿತೀನಿ. ಸೊ ಅದು ನನ್ನ ಪೂರ್ವ ಜನ್ಮದ ಪುಣ್ಯನೋ ಏನೋ, ರಾಯರು ಅಂದ್ಕೊಂಡಾಗೆಲ್ಲ ನನ್ನ ಲೈಫಲ್ಲಿ ಎಲ್ಲನೂ ಕೊಡ್ತಾ ಇದ್ದಾರೆ. ಎಸ್ಪೆಷಲಿ ಆ ಜಾಗದಲ್ಲಿ ಆ ಜಾಗದಲ್ಲಿ ನನ್ಗೆ ಇವಾಗೇನು ನಾನು ನಿಂತು ಕೇಳ್ಕೊಂಡಿದ್ದೆ, ಆ ವಿಡಿಯೋ ಮಾಡ್ತಾ ಇದ್ದೆ, ಅದು ಬೃಂದಾವನದ ಬಲಭಾಗದಲ್ಲಿ. ಅಲ್ಲಿ ನಿಂತು ನಾನು ಏನೇ ಅಂದ್ಕೊಂಡ್ರು ರಾಯರಿಗೆ ಇದುವರೆಗೂ ಯಾವುದನ್ನು ಬಿಟ್ಟಿಲ್ಲ ರಾಯರು, ಅಂದು ಕೂಡಲೇ ಕೊಟ್ಟಿದ್ದಾರೆ ಅಂತ ಒಂದು ನನ್ನ ಭಾಗ್ಯ ಅಂತಲೇ ಹೇಳ್ಬೋದು. ನಾನು ರಾಯರ ಭಕ್ತ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ಅವರ ಪವಾಡಗಳನ್ನ ಒಂದೆರಡಲ್ಲ, ಎಷ್ಟು ಹೇಳಿದ್ರು ಕಮ್ಮಿನೇ. ಎಲ್ಲರ ಲೈಫಲ್ಲೂ ರಾಯರ ಪವಾಡ ನಡೆಯುತ್ತೆ, ನನ್ನ ಲೈಫಲ್ಲಿ ನಡೆದಿದ್ದು ಹೇಳ್ತಾ ಇದ್ದೀನಿ. ಇದು ಮೂರು ಪವಾಡ, ಮೂರು ಚಮ ಚಮತ್ಕಾರಗಳಲ್ಲಿ ಇದು ಒಂದಾಗಿತ್ತು. ಸೊ ಆ ಮೂರು ಚಮತ್ಕಾರಗಳಲ್ಲಿ ಒಂದು ಹೇಳ್ತಾ ಇದ್ದೀನಿ, ಇನ್ನೂ ಎರಡಿದೆ. ಹೋಗ್ತಾ ಹೋಗ್ತಾ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ವೀಕ್ಷಕರೇ. ಕೊನೆಯದಲ್ಲಿ ನಾನು ನೀವು ಕೇಳ್ಬೋದು, ಇಲ್ಲಿ ನಿಮಗೆ ರಶೀದಿ ಕೊಟ್ಟವ್ರು ಯಾರು, ಅವ್ರ ಫೇಸು ತೋರಿಸಿಲ್ಲ, ವೀಡಿಯೋನೂ ತೋರಿಸಿಲ್ಲ ಅಂತ. ಫೇಸ್ ತೋರ್ಸೋಕೆ ನಾನು ಅವ್ರ ಅನುಮತಿ ಕೊಡಲಿಲ್ಲ. ಬಟ್ ಅವ್ರು ಕೊಟ್ಟಿರ್ತಕ್ಕಂಥ ಶುಲ್ಕ, ಅವ್ರು ತಗೊಂಡಿರ್ತಕ್ಕಂಥ ಶುಲ್ಕ, ಆ ಒಂದು ರಸೀದಿ ಏನಿತ್ತು ರಥ ಸೇವೆಗೆ ಅಂತ, ಆ ಒಂದು ಪಾವತಿಯ ಒಂದು ಫೋಟೋ ಮತ್ತು ಅವರ ಹೆಸರು ಸಮೇತ ನಾನು ನಿಮಗೆ ಲಾಸ್ಟಲ್ಲಿ ಡಿಸ್ಪ್ಲೇ ಮಾಡ್ತೀನಿ ವೀಕ್ಷಕರೇ.
ಇದು ನನ್ನ ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಪ್ರತಿ ಸಲ ನಾನು ಮಂತ್ರಾಲಯಕ್ಕೆ ಹೋದಾಗ ನಾನು ಏನು ಕೇಳ್ಕೊತೀನಿ ಅದು ಹಾಗೆ ಆಗುತ್ತೆ, ಅದು ತಡ ಮಾಡ್ದೇ ಆಗುತ್ತೆ. ವಿದಿನ್ the second ಕೊಡ್ ಸೆಕೆಂಡ್ಸ್ ಕೊಡ್ತಾರೆ ರಾಯರು. ಸೊ ಅಂಥ ಪವಾಡ ಪುರುಷಗಳಂಥ ರಾಯರ ಭಕ್ತ ಅಂತ ಹೇಳ್ಕೊಳ್ಳೋಷ್ಟರಲ್ಲಿ ನನಗೆ ಹೆಮ್ಮೆ ಆಗುತ್ತೆ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ ನಾನು ಎಳಿತಾ ಇರೋದು. ಇದೇ ರೀತಿ ಇನ್ನೂ ಸುಮಾರು ಪವಾಡಗಳು ರಾಯರು ಮಾಡಿದ್ದಾರೆ ನನ್ನ ಲೈಫಲ್ಲಿ. ನಾನು ನಿಮಗೆ ಹೇಳ್ತಾ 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 ಹೋಗ್ತೀನಿ ವೀಕ್ಷಕರೇ. ನೀವು ರಾಯರಲ್ಲಿ ನಂಬಿಕೆ ಇಡಿ, ನಂಬಿಕೆ ಇಟ್ಟು ಕೇಳಿದ್ದಲ್ಲಿ ಆ ಆ ಭಗವಂತ ನಿಮ್ಮ ಆಸೆಯನ್ನು ಈಡೇರಿಸ್ತೇ ಇರಲ್ಲ. ಲಾಸ್ಟಲ್ಲಿ ನಾನು ನಿಮಗೆ ಆ ಮೇಡಮ್ ಕೊಟ್ಟಿರ್ತಕ್ಕಂಥ, ಆ ತಾಯಿ ಕೊಟ್ಟಿರ್ತಕ್ಕಂಥ ಒಂದು ರಸೀದಿ ಪಾವತಿಯನ್ನು ನಾನು ನಿಮ್ಮ ಹತ್ರ ನಿಮಗೆ ಡಿಸ್ಪ್ಲೇ ಮಾಡ್ತೀನಿ ವೀಕ್ಷಕರೇ. ನೀವು ನೋಡ್ತಾ ಇರೋದೇ ಆ ಮೇಡಮ್ ಕೊಟ್ಟಿರೋದು ಕವಿತಾ ಆ್ಯಂಡ್ ಫ್ಯಾಮಿಲಿ ಅಂತ. ಆ ಫ್ಯಾಮಿಲಿಗೆ ನನ್ನ ಕಡೆಯಿಂದ ಧನ್ಯವಾದಗಳು. ಆದಷ್ಟು ಬೇಗ ಈ ವಿಡಿಯೋ ಶೇರ್ ಮಾಡಿ ಅವರಿಗೆ ರೀಚ್ ಆಗಲಿ. ನನ್ನ ಕಡೆಯಿಂದ, ನನ್ನ ರಾಯರ ಭಕ್ತರ ಕಡೆಯಿಂದ ಧನ್ಯವಾದ ಧನ್ಯವಾದ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.